Mayur TV Hangal ಚಾನೆಲ್ಗೆ ಸ್ವಾಗತ. ಹಾವೇರಿ ಜಿಲ್ಲೆ ಹಾನಗಲ್ ಪಟ್ಟಣದಲ್ಲಿ ಶನಿವಾರ ಬೆಳಗ್ಗೆ ಸರಿಯಾಗಿ 10:30ಗೆ ಹಾನಗಲ್ ನಗರದಲ್ಲಿರುವ ತಹಶೀಲ್ದಾರ್ ಕಚೇರಿಯಲ್ಲಿ ಹಾವೇರಿ ಜಿಲ್ಲೆ ಹಾನಗಲ್ ಶಾಸಕರಾದ ಶ್ರೀನಿವಾಸ ಮಾನೆ ಶಾಸಕರು ಹಾಗೂ ನಮ್ಮ ಹಾನಗಲ್ ದಂಡಾಧಿಕಾರಿಗಳು ಹಾಗೂ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಅವರು ಇವರು ಅನ್ನೋದು ಎಲ್ಲರೂ ಸೇರಿ ಕನಕದಾಸ ಜಯಂತಿಯನ್ನು ಹಾನಗಲ್ ನಗರದಲ್ಲಿರುವ ತಹಶೀಲ್ದಾರ್ ಕಚೇರಿಯಲ್ಲಿ ಕನಕದಾಸ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಹಾಗೂ ಹಾನಗಲ್ ನಗರದಲ್ಲಿರುವ ಕನಕವೃತ್ತ ಸರ್ಕಲ್ನಲ್ಲಿ ಕನಕದಾಸ ಜಯಂತಿಯನ್ನು ಭಾವಚಿತ್ರಕ್ಕೆ ಹಾವೇರಿ ಜಿಲ್ಲೆ ಹಾನಗಲ್ ಶಾಸಕರಾದ ಶ್ರೀನಿವಾಸ ಮಾನೆ ಶಾಸಕರು ಹಾಗೂ ಹಾನಗಲ್ ದಂಡಾಧಿಕಾರಿಗಳು, ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಕನಕದಾಸ ಜಯಂತಿಯನ್ನು ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿದರು. Mayur TV Hangal channel.
ನಡೀರಿ, ಕಾಲ ಒಯ್ಯೋ ರೀತಿ.
Okay sir.
Hello.
Hangal ಒಳಗಳ ಸಹಯೋಗದೊಂದಿಗೆ ಭಕ್ತ ಕನಕದಾಸ ಉದ್ಯಾನವನದಲ್ಲಿ ಈ ದಿನ ಕನಕದಾಸರ ಜಯಂತಿಯನ್ನು ಆಚರಣೆ ಕಾರ್ಯಕ್ರಮವನ್ನು ಇದ್ದೇವೆ. ಈಗಾಗಲೇ ಹಾನಗಲ್ನ ತಹಸೀಲ್ದಾರ್ ಕಚೇರಿಯಲ್ಲಿ ಕನಕದಾಸರ ಭಾವಚಿತ್ರ ಪುಷ್ಪಾರ್ಚನೆ ಸಲ್ಲಿಸುವುದರ ಮೂಲಕ ಈಗ ಕನಕದಾಸರ ವೃತ್ತದಲ್ಲಿ ಕನಕ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರಂತ ಶ್ರೀ ಶ್ರೀನಿವಾಸ್ ಮಾನೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ತಾಲೂಕಾ ದಂಡಾಧಿಕಾರಿಗಳು, ತಹಸೀಲ್ದಾರರಂತ ರೇಣುಕಾ ಮೇಡಮ್ ಅವರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ತಾಲೂಕು ಅಧ್ಯಕ್ಷರಾದ ಸುರೇಶಣ್ಣ ದೊಡ್ಡ ಕುರುಬರ ವಹಿಸ್ಬೇಕು ಅಂತ ಕೇಳ್ಕೊಳ್ತೇನೆ. ಹಾಗೆಯೇ ಅನೇಕ ಜನ ಎಲ್ಲ ಮುಖಂಡರಿದ್ದೀರಿ, ಯಾರು ಕೂಡ ಅನ್ಯತಾ ಭಾವಿಸಬೇಡಿ, ಯಾರ ಹೆಸರನ್ನು ಕೂಡ ಕರೀಲಿಕ್ಕಾಗಲ್ಲ. ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ತಾಲೂಕಾ ದಂಡಾಧಿಕಾರಿಗಳಾದ ರೇಣುಕಾ ಮೇಡಮ್ ಅವರು ಮಾತಾಡಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಕನಕದಾಸ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಪುರಸಭೆ ಹಾಗೂ ತಾಲೂಕು ಕುರುಬರ ಸಂಘ ಮತ್ತು ತಾಲೂಕು ಆಡಳಿತ ವತಿಯಿಂದ ಈ ಒಂದು ಕನಕ ಸರ್ಕಲ್ ಮತ್ತು ತಾಲೂಕು ಆಡಳಿತ ವತಿಯಿಂದ ತಹಸೀಲ್ದಾರ್ ಕಚೇರಿಯಲ್ಲಿ ಕನಕದಾಸ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಸ್ತುತರಿರ್ತಕ್ಕಂಥ ಹಾನಗಲ್ ವಿಧಾನಸಭಾ ಕ್ಷೇತ್ರದ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಶ್ರೀನಿವಾಸ್ ಮಾನೆ ಸರ್ ಅವರೇ ಹಾಗೂ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು, ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಹಾನಗಲ್ನ ಗಣ್ಯ ವ್ಯಕ್ತಿಗಳೇ, ಮುಖಂಡರೇ ಹಾಗೂ ಸಾರ್ವಜನಿಕರು ಮತ್ತು ಮಾಧ್ಯಮ ಮಿತ್ರರೇ, ನಮಗೆಲ್ಲ ಗೊತ್ತಿರುವಂತೆ ಒಂದು 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ ಅಥವಾ ವಚನ ಕ್ರಾಂತಿ ಆದ ನಂತರ ಸಮಾಜ ಸುಧಾರಣೆ ಮತ್ತು ವ್ಯಕ್ತಿಗಳನ್ನು ಹೇಗೆ ತಿದ್ದಬೇಕು, ಸಮಾಜವನ್ನು ತಿದ್ದುಪಡಿ ಮಾಡ್ತಕ್ಕಂಥ ಕಾರ್ಯ ಸುಧಾರಕರಾಗಿ, ವಿಮರ್ಶಕರಾಗಿ ಕನ್ನಡ ಸಾಹಿತ್ಯಕ್ಕೆ, ಸಮಾಜಕ್ಕೆ ಅಗಾಧವಾದ ಕೊಡುಗೆನ ನೀಡಿರ್ತಕ್ಕಂಥದ್ದು ದಾಸ ಸಾಹಿತ್ಯ. ಆ ದಾಸ ಸಾಹಿತ್ಯದ ಅಶ್ವಿನಿ ನಕ್ಷತ್ರಗಳಂತ ಕರಿತೀವಿ ಪುರಂದರದಾಸರನ್ನ ಮತ್ತು ಕನಕದಾಸರನ್ನ. ವಿಜಯನಗರ ಸಾಮ್ರಾಜ್ಯದಲ್ಲಿ ಸೇನಾಧಿ ಭಕ್ತಿಯ ಮೂಲಕ, ತತ್ವದ ಮೂಲಕ, ತಾವು ನಂಬಿರ್ತಕ್ಕಂಥ ಸಿದ್ಧಾಂತದ ಮೂಲಕ ಅನೇಕ ಒಂದು ಕೀರ್ತನೆಗಳನ್ನು ಕನ್ನಡ ಸಾಹಿತ್ಯಕ್ಕೆ, ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥವ್ರು. ಕೀರ್ತನೆಗಳ ಜೊತೆಗೇನೆ ಕವಿಯಾಗಿ, ಸಾಹಿತಿಯಾಗಿ ಕಾವ್ಯವನ್ನು ಕೂಡ ರಚನೆ ಮಾಡಿರ್ತಕ್ಕಂಥವ್ರು. ಹೆಮ್ಮೆ ಇದೆ ನಮಗೆ, ಯಾಕಂತಂದರೆ ಹಾವೇರಿಯಲ್ಲಿ ಜನಿಸಿ ಒಂದು ಇವತ್ತಿನ ದಿನ ಕರ್ನಾಟಕದಲ್ಲಿ ಒಂದು ಭಾರತ ಒಂದು ಸಂಸ್ಕೃತಿಗೆ, ಸಾಹಿತ್ಯಕ್ಕೆ, ಸಮಾಜಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು ನಮ್ಮವರು ಅಂತ. ನಮಗೆ ಕನಕದಾಸ ಅಂದ ತಕ್ಷಣ ಎಲ್ರದ್ದು ಮನಸ್ಸಲ್ಲಿ ನೆನಪಲ್ಲಿ ಬರುವುದಂದ್ರೆ ಕುಲ ಕುಲವೆಂದು ಬಡೆದಾಡದಿರಿ ಅಂತ ಹೇಳ್ತಾರೆ. ಬಟ್ ಆ ಒಂದು ಕುಲದ ಬಗ್ಗೆ, ಜಾತಿಯ ಬಗ್ಗೆ, ಸಮಾಜದ ಬಗ್ಗೆ ಅನೇಕ ಒಂದು ಕೀರ್ತನೆಗಳನ್ನ ರಚನೆ ಮಾಡಿದ್ದಾರೆ.
ಗುರುನಾಥನ ಏನ್ ಕೇಳಲಿ ಅಣ್ಣ ಗುರುನಾಥನ, ಸರ್ವವನ್ನು ಬಲ್ಲವನು ಪರಮಾತ್ಮನ, ಸರ್ವವನ್ನು ಬಲ್ಲವನು ಪರಮಾತ್ಮನ. ಸಂಪತ್ತ ಭಾಗ್ಯ ಕೇಳೋನಂದ್ರ ಕೋಟಿ ಕೋಟಿ ಕೊಟ್ಟಾನಂದ್ರ, ಸಂಪತ್ತ ಭಾಗ್ಯ ಕೇಳೋನಂದ್ರ ಕೋಟಿ ಕೋಟಿ ಕೊಟ್ಟಾನಂದ್ರ, ಲಕ್ಷ್ಯವಿಲ್ಲದ ಕೋಟಿ ಕೋಟಿ ಏನು ಮಾಡುವದ, ಲಕ್ಷ್ಯವಿಲ್ಲದ ಕೋಟಿ ಕೋಟಿ ಏನು ಮಾಡುವದ. ಸಂಪತ್ತ ಭಾಗ್ಯ ಬೋಧಿಸಲಿಕ್ಕೆ, ಸಂಪತ್ತ ಭಾಗ್ಯ ಬೋಧಿಸಲಿಕ್ಕೆ ಆಯುಷ್ವಿಲ್ಲ, ಆರೋಗ್ಯ ಇಲ್ಲ. ಇಂಥ ಸಂಪತ್ತ ಭಾಗ್ಯದಿಂದ ಏನು ಮಾಡುವುದ, ಗುರುನ ಸ್ಮರಣೆಯಾಗುವುದ. ಇಂಥ ಸಂಪತ್ತ ಭಾಗ್ಯದಿಂದ ಏನು ಮಾಡುವುದ, ಗುರುನ ಸ್ಮರಣೆಯಾಗುವುದ. ಏನು ಕೇಳಲಿ ಅಣ್ಣ ಎಣ, ಏನು ಕೇಳಲಿ ಅಣ್ಣ ಗುರುನಾಥನ, ಸರ್ವವನ್ನು ಬಲ್ಲವನು ಪರಮಾತ್ಮನ. ಆಯುರ್ಭಾಗ್ಯ ಕೇಳೋಣಂದ್ರ ಎಷ್ಟು ಕೊಟ್ಟನು ಬಲಬಾರ್ದಂದ್ರ ಆಯುರ್ಭಾಗ್ಯ.
ವೇದಿಕೆಯಲ್ಲಿ ಉಪಸ್ಥಿತಿದ್ದಂಥ ಗೌರವಾನ್ವಿತ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳೇ, ರಾಷ್ಟ್ರೀಯ ಹಬ್ಬಗಳ ಸಮಿತಿ ಅಧ್ಯಕ್ಷರು, ದಂಡಾಧಿಕಾರಿಗಳು, ಉಪಸ್ಥಿತಿದ್ದಂಥ ತಾಲೂಕಿನ ಎಲ್ಲ ಗಣ್ಯರೇ, ಹಿರಿಯರೇ, ಆತ್ಮೀಯ ಯುವ ಮಿತ್ರರೇ, ತಾಯಿಂದಿರೇ, ಮಾಧ್ಯಮದ ಸ್ನೇಹಿತರೇ, ಬಸವಣ್ಣವರು ಹಚ್ಚಿದಂಥ ಜನಜಾಗೃತಿಯ ವಚನಗಳ ಮೂಲಕ ಎಲ್ಲರನ್ನೂ ಒಂದು ವೇದಿಕೆಗೆ ತರ್ತಕ್ಕಂಥ ಒಂದು ಪ್ರಯತ್ನ, ಅಸಮಾನತೆಯನ್ನ ಹಿಂದಕ್ಕೆ ಸರಿಸಿ ಸಮಾನರಾಗಿ ಬದುಕ್ತಕ್ಕಂಥ ಒಂದು ಕಲ್ಪನೆಯನ್ನ ಆ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ದನ್ನ ಮುಂದೆ ಪ್ರತಿಯೊಂದು ಶತಮಾನದಲ್ಲಿ ಒಬ್ಬೊಬ್ಬರು ಆ ವ್ಯವಸ್ಥೆಯನ್ನ ಇನ್ನಷ್ಟು ಬಲಿಷ್ಠಗೊಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಕ್ಕಂಥ ಒಂದು ಇತಿಹಾಸ ನಾವೆಲ್ಲರೂ ಕೇಳಿದ್ದು ಮತ್ತು ನೋಡಿದ್ದಂಥದ್ದು. 16ನೇ ಶತಮಾನದಲ್ಲಿ ಸಂತ ಭಕ್ತ ಕನಕದಾಸರು ಕವಿತೆಯ ಮೂಲಕ, ಕಾವ್ಯದ ಮೂಲಕ ಜನರನ್ನ ಜಾಗೃತಿಗೊಳಿಸ್ತಕ್ಕಂಥದ್ದು, ಸಮಾಜದ ಅಂಕಡೊಂಕುಗಳನ್ನ ತಿದ್ದತಕ್ಕಂಥದ್ದು, ಸಮಾನತೆಗಾಗಿ ಗಟ್ಟಿ ಧ್ವನಿಯನ್ನ ಎತ್ತಕ್ಕಂಥದ್ದು ಇವತ್ತು ನಾವೆಲ್ಲ ತಿಳ್ಕೊಂಡಂತ ಒಂದು. ಮತ್ತು ಇಂಥ ಶ್ರೇಷ್ಠ ವ್ಯಕ್ತಿ, ಮಹಾನ್ ವ್ಯಕ್ತಿ ನಮ್ಮ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನಲ್ಲಿ ಬಾಡನಲ್ಲಿ ಜನಿಸಿದ್ದು ನಮ್ಮೆಲ್ಲರಿಗೆ ಹೆಮ್ಮೆ ತರ್ತಕ್ಕಂಥ ವಿಷಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಪ್ರತಿ ಬಾರಿಯೂ ಕೂಡ ಬಹಳಷ್ಟು ಅಡೆತಡೆಗಳನ್ನು ಕೂಡ ಅವರು ಎದುರಿಸಿದ್ದನ್ನು ಇತಿಹಾಸದ ಮೂಲಕ ನಾವೆಲ್ಲ ಕಲ್ತಿದ್ದೇವೆ. ಪ್ರತಿಯೊಂದರಲ್ಲೂ ಕೂಡ ಅಸಮಾನತೆಯ ದುಷ್ಟ
ತಿಂಗಳದೊಳಗೆ ಒಂದು ತಿಂಗಳ ಟೈಮ್ ತೊಗೊಂಡು ಮುಗಿಸೇ.
Okay sir.